ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ನೀವು ಮನಿ ಅಟ್ರಾಕ್ಷನ್ಸ್ angel numbers ಬಗ್ಗೆ ಕೇಳಿರ್ತೀರ. ಎಷ್ಟೊಂದು angel numbers ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೆ. ಅದೇ ರೀತಿಯಾದಂಥ ಒಂದು angel number 88 ಅನ್ನೋದು, 888 ಅನ್ನೋದು. ಈ ನಂಬರ್ ತುಂಬ ಪವರ್ಫುಲ್ ಆದಂಥ ಒಂದು Money attracting angel number ಇದು. ಇದು ಯಾವ ರೀತಿ ಯೂಸ್ ಮಾಡೋದ್ರಿಂದ ನಮಗೆ ಬೆನಿಫಿಟ್ ಸಿಗುತ್ತೆ, ಮನಿ ಯಾವ ರೀತಿ ನಾವು ಅಟ್ರ್ಯಾಕ್ಟ್ ಮಾಡ್ಕೋಬೋದು, ಅದು ಹೇಗೆ ಸಿಗುತ್ತೆ, ಯಾವ ರೀತಿ ನಾವು ಇದನ್ನು ಬರೀಬೇಕು, ಯಾವ ದಿನ ಬರೀಬೇಕು, ಹೇಗೆ ಮಾಡಬೇಕು ಅನ್ನೋದನ್ನೆಲ್ಲ ನಾನು ಇನ್ ಡೀಟೇಲಾಗಿ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಮಿಸ್ ಮಾಡಿದ್ರೆ ಎಂಡ್ವರೆಗೂ ನೋಡಿದರೆ ಯಾವುದೇ ರೀತಿ ಡೌಟ್ಗಳು ನಿಮಗೆ ಬರೋದಿಲ್ಲ. ಹಾಗೆ ಈ ವಿಡಿಯೋ ನಿಮ್ಮವರೆಗೂ ತಲುಪಿದ್ದೇ ಆಗಿದ್ದಲ್ಲಿ 888 ಅಂತ ಕಮೆಂಟ್ ಮಾಡಿ. ಇನ್ನು ವಿಡಿಯೋಗೆ ಹೋಗೋಣ. ಮೊದಲನೇದಾಗಿ ನಾನು ಹೇಳ್ದಾಗೆ 8888 ಒಂದು ಸರಿ ಬರೆಯೋದೇ ಎಷ್ಟೋ ಪವರ್ಫುಲ್ ಆಗಿರುವಂಥ ಒಂದು ಸಂಖ್ಯೆ ಅದು. ಹಾಗಾಗಿ 3 ಸರಿ ನೀವು ರಿಪೀಟ್ ಮಾಡಿದಾಗ ತುಂಬಾ ಎಫೆಕ್ಟಿವ್ ಆಗಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಇದು ಯಾವ ರೀತಿ ಸಿಗುತ್ತೆ, ಯಾವ ಥರ ನೀವು ಮಾಡಬೇಕು, ಯಾವ್ಯಾವ ಪ್ರಾಬ್ಲಮ್ಸ್ಗೆ ನೀವು ಮಾಡಬೇಕು ಅನ್ನೋಂಥ ನೋಡೋದಾದರೆ, ಮೇನ್ಲಿ ನಾವು ಮನಿ ಅಟ್ರಾಕ್ಷನ್ ಅಂತಲೇ ಇದಕ್ಕೆ ಹೇಳ್ತೀವಿ. ಅಂದರೆ ಮನಿ ರಿಲೇಟೆಡ್ ಏನಾದರೂ ನಿಮಗೆ ಇಶ್ಯೂಸ್ ಇದೆ, ಇಲ್ಲ ನಿಮಗೆ ಏನಾದರೂ ಒಂದು ಎಮರ್ಜೆನ್ಸಿ ಟೈಮಲ್ಲಿ ಅಮೌಂಟ್ ಬೇಕಾಗಿದೆ ಅನ್ನೋಂಥ ಪರಿಸ್ಥಿತಿಯಲ್ಲಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಮನಿ ರಿಲೇಟೆಡ್ ಆಗಿರುವಂಥ ಏನಾದರೂ ಒಂದು ನಿಮಗಿವಾಗ ನಿಮಗೆ ತುಂಬ ಮನೆ ಎಷ್ಟೇ ದುಡ್ಡು ಬಂದರೂ ತುಂಬ ಖರ್ಚಾಗ್ತಿದೆ, ಅದನ್ನು ಕಂಟ್ರೋಲ್ ಮಾಡಬೇಕು ಅನ್ನೋದಿರ್ಬೋದು, ಇಲ್ಲ ನಿಮ್ಗೆ ಎಲ್ಲಿಂದಾದರೂ ದುಡ್ಡು ನಿಮಗೆ ಗೊತ್ತಿದ್ದು ಗೊತ್ತಿಲ್ಲದೆ ಇರೋ ಜಾಗದಿಂದ ನಿಮಗೆ ಅಟ್ರ್ಯಾಕ್ಟ್ ಆಗಿ ಬರಬೇಕು ಅನ್ನೋಂಥದ್ದಿರ್ಬೋದು, ಇಲ್ಲ ನಿಮಗೆ ಒಂದು ಇನ್ಕ್ರಿಮೆಂಟು ಆ ರೀತಿಯಾದಂಥ ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮಗೆ ಗೊತ್ತಿರುತ್ತಲ್ವ, ಈಗ ನನಗೆ ಇನ್ಕ್ರಿಮೆಂಟ್ ಆಗಬೇಕಾಗಿರೋಂಥ ಸಮಯ ಇನ್ನೂ ಆಗಿಲ್ಲ, ಅದಾಗಿದ್ದರೆ ನನಗೊಂದಿಷ್ಟು ಅಮೌಂಟ್ ಅಂತ ಬರುತ್ತೆ, ಈ ರೀತಿಯಾದಂಥ ಕ್ಯಾಲ್ಕುಲೇಷನ್ಸ್ ನಿಮ್ಮ ಮೈಂಡಲ್ಲಿದ್ದರೂ ಕೂಡ ಈ ಒಂದು ಏಂಜಲ್ ನಂಬರ್ನ ನೀವು ಯೂಸ್ ಮಾಡ್ಕೋಬೋದು. ಇದು ತುಂಬ ಚೆನ್ನಾಗಿ ಅಟ್ರ್ಯಾಕ್ಟ್ ಮಾಡುತ್ತೆ. ಇದನ್ನು ಹೇಗೆ ಅನ್ನೋದನ್ನು ನಾನು ಹೇಳ್ತೀನಿ. ಇದನ್ನು ಮೇಯ್ನಾಗಿ ನಾವು ಥರ್ಸ್ಡೇ ಇಲ್ಲ ಫ್ರೈಡೇ 2 ದಿನದಲ್ಲಿ ಯಾವುದಾದ್ರೂ ಒಂದು ದಿನ ನೀವು ಚೂಸ್ ಮಾಡ್ಕೋಬೋದು ಇದನ್ನು ಸ್ಟಾರ್ಟ್ ಮಾಡೋಕ್ಕೆ. ಇಲ್ಲ ಫುಲ್ ಮೂನ್ ಡೇ ಅಂದರೆ ಹುಣ್ಣಿಮೆ ದಿನ ನೀವು ಸ್ಟಾರ್ಟ್ ಮಾಡ್ಕೋಬೋದು. ಹುಣ್ಣಿಮೆವರೆಗೂ ಕೆಲವರಿಗೆ ಕಾಯೋಷ್ಟು ಇದಿರಲ್ಲ. ಹಾಗಾಗಿ ನಿಮಗೆ ಯಾವಾಗ ನೀವು ಈ ವಿಡಿಯೋ ನಿಮಗೆ ಯಾವಾಗ ತಲುಪುತ್ತೋ ಆ ಥರದಲ್ಲಿ ಬರುವಂಥ ಗುರುವಾರ ಇಲ್ಲ ಶುಕ್ರವಾರ, ಗುರುವಾರ ಕುಬೇರನಿಗಾದರೆ ಶುಕ್ರವಾರ ಲಕ್ಷ್ಮೀ ತಾಯಿಗೆ ಅಂತ ಹೇಳ್ತೀವಿ. ಹಾಗಾಗಿ ಮನಿ ಅಟ್ರಾಕ್ಷನ್ ರಿಲೇಟೆಡ್ ಏನೇ ಒಂದು ನಾವು ಮಾಡಿದರೂ ಕೂಡ ಈ ದಿನಗಳಲ್ಲಿ ಮಾಡೋದ್ರಿಂದ ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಇದನ್ನು ಸ್ಟಾರ್ಟ್ ಮಾಡೋದು ಟೈಮಿಂಗ್, ಸ್ಪೆಷಲ್ ಟೈಮಿಂಗ್ಸ್ ಏನೂ ಇಲ್ಲ, ನೀವು ಯಾವ ಸಮಯದಲ್ಲಾದರೂ ಬರ್ಕೋಬೋದು. ಗ್ರೀನ್ ಪೆನ್ ಯೂಸ್ ಮಾಡಿ ನೀವು ಬರಿಬೇಕಾಗುತ್ತೆ. ಬರಿಬೇಕಾಗಿರುವಂಥ ಜಾಗ, ನೀವು ವಾಚ್ ಕಟ್ಟುವಂಥ ಜಾಗ ಎಡಗೈಯಲ್ಲಿ ಲೆಫ್ಟ್ ಹ್ಯಾಂಡ್, ಲೆಫ್ಟ್ ಹ್ಯಾಂಡೇ ನಮಗೆ ಪ್ರತಿಯೊಂದನ್ನು ನಾವು ಪಡಿಬೇಕು ಅಂದರೆ ಲೆಫ್ಟ್ ಹ್ಯಾಂಡಿಂದ, ರೈಟ್ ಹ್ಯಾಂಡಿಂದ ಕೊಟ್ಟರೆ ಲೆಫ್ಟ್ ಹ್ಯಾಂಡಿಂದನೇ ನಾವು ಪಡೆಯುವಂಥದ್ದು ಬರೋದು. ಹಾಗಾಗಿ ನಾವು ಲೆಫ್ಟ್ ಹ್ಯಾಂಡಲ್ಲೇ ಬರಿಬೇಕಾಗುತ್ತೆ. ಲೆಫ್ಟ್ ಹ್ಯಾಂಡಲ್ಲಿ ಅಡ್ಡಡ್ಡಾದರೂ ಬರಿಬೋದು, ಇಲ್ಲ ಉದ್ದುದ್ದಕ್ಕಾದರೂ, ಈಗ ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಲ್ಲ ಆ ರೀತಿ ಆದರೂ ಬರಿಬೋದು, ಇಲ್ಲ ನೀವು ಈ ಕಡೆಯಿಂದ ಅಡ್ಡಡ್ಡಕ್ಕಾದರೂ ಬರೀಬೋದು. ಈ ನಂಬರ್ನ 888 ಅಂತ ನೀವು ಬರೀಬೇಕಾದ್ರೆ ಹೇಳ್ಕೊಂಡು ಬರೀರಿ. ಆವಾಗ ಏನಾಗುತ್ತೆ, ಅದು ನಿಮ್ಮ ಮೈಂಡಲ್ಲಿ, ನಿಮ್ಮ ಮೆಮೊರಿಯಲ್ಲಿ ಅದು ಉಳ್ಕೊಳ್ಳುತ್ತೆ ಆ ನಂಬರು. ಹಾಗಾಗಿ ಆ ರೀತಿ ಹೇಳ್ಕೊಂಡು ಸ್ಕೆಚ್ ಪೆನ್ ಆದರೂ ಯೂಸ್ ಮಾಡ್ಬೋದು, ಇಲ್ಲ ನಿಮ್ಮ ಹತ್ರ ಬೇರೆ ಯಾವುದಾದ್ರೂ ಪೆನ್ ಇದ್ದರೆ ಗ್ರೀನ್ ಕಲರ್ ಪೆನ್ನಲ್ಲೇ ಇದು ಬರೀಬೇಕಾಗುತ್ತೆ. ಮನಿ ಅಟ್ರ್ಯಾಕ್ಷನ್ಗೋಸ್ಕರ ನಾವು ಏನೇ ಒಂದು ಟೆಕ್ನಿಕ್ ಮಾಡಿದರೂ ಕೂಡ ಗ್ರೀನ್ ಕಲರ್ ಪೆನ್ ಯೂಸ್ ಮಾಡೋದು ತುಂಬ ಉತ್ತಮ ಅಂತ ಹೇಳ್ತೀನಿ. ಹಾಗೆ ಇದ್ರ ಜೊತೆಯಲ್ಲಿ ಇದನ್ನು ನೀವು 21 ಡೇಸ್ ನೀವು ಮಾಡಬೇಕಾಗುತ್ತೆ, ಕಂಟಿನ್ಯೂಸ್ ಆಗಿ ಮಾಡಬೇಕಾಗುತ್ತೆ. ಅದ್ರ ಜೊತೆಯಲ್ಲಿ ನೀವು ಯಾವ ದಿನ ಸ್ಟಾರ್ಟ್ ಮಾಡ್ತೀರಾ ಅದೇ ದಿನ ನೀವು ಒಂದು ವೈಟ್ ಕಲರ್ ಪೇಪರಲ್ಲಿ, ಒಂದು ಸಣ್ಣ ಪೇಪರಲ್ಲಿ ನೀವು 888 ಅಂತ 8 ಟೈಮ್ಸ್ ಬರೀಬೇಕಾಗುತ್ತೆ. 8 ಸಾರಿ 8 8 8 ಅನ್ನುವಂಥ ನಂಬರ್ನ 8 ಸಾರಿ ಗ್ರೀನ್ ಪೆನ್ನಲ್ಲಿ ನೀವು ಬರೀಬೇಕಾಗುತ್ತೆ. ನಂತರ ಅದನ್ನು ಫೋಲ್ಡ್ ಮಾಡಿ ನಿಮ್ಮ ಪರ್ಸು, ಅಂದರೆ ನೀವು ದುಡ್ಡೆಲ್ಲಿಡ್ತೀರಾ ಆ ಜಾಗದಲ್ಲಿ, ಪರ್ಸ್ ಆದರೆ ನಮಗೆ ಬರೋದು ಹೋಗೋದು ಆಗುವಂಥ ಅಮೌಂಟ್ ಇರೋದ್ರಿಂದ ಆ ಒಂದು ಜಾಗದಲ್ಲಿ ನಮಗೆ ಬರಬೇಕು, ನಮ್ಮ ಕೈಯಿಂದ ಜಾಸ್ತಿ ಖರ್ಚಾಗಬಾರ್ದು ಅನ್ನುವಂಥ ಒಂದು ಉದ್ದೇಶ ಮನಸ್ಸಲ್ಲಿಟ್ಕೊಂಡು ಈ ಬರೆದಿರುವಂಥ ನಂಬರ್ನ ನಿಮ್ಮ ಪರ್ಸಲ್ಲಿಡಿ. ಒಳ್ಳೆ ಮನಸ್ಸಿರಬೇಕು. ಇದು ಆಗುತ್ತೋ ಇಲ್ವೋ ಅನ್ನೋ ಯೋಚನೆಗಿಂತ ಪಾಸಿಟಿವ್ ಆಗಿ ನಾನು ಏನು ಅಂದ್ಕೊಂಡಿದ್ದೀನೋ ಅದು ನೆರವೇರುತ್ತೆ ಅನ್ನೋವಂಥ ಒಂದು ಇಂಟೆನ್ಷನ್ ಇಟ್ಕೊಂಡು ನೀವು ಮಾಡಬೇಕಾಗುತ್ತೆ. ನೀವು ಮಾಡೋ ಪ್ರತಿ ಸರಿನೂ ಮನಿ ನಿಮ್ಗೆ ಅಟ್ರ್ಯಾಕ್ಟ್ ಆಗ್ತಿದೆ ಅನ್ನೋದು ನಿಮ್ಮ ಮನಸ್ಸಿಗೆ ಅನ್ನಿಸ್ತಾ ಇರಬೇಕು. ಆವಾಗಲೇ ನೀವೇನು ಅಂದ್ಕೊಂಡಿರ್ತೀರ ಅದು ನೆರವೇರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನು ನಾನು ಹೇಳಿದಾಗೆ ಕೈ ಮೇಲೆ 8 8 ಅಂತ ಥರ್ಸ್ಡೇ ಇಲ್ಲ ಫ್ರೈಡೇ ನೀವು ಸ್ಟಾರ್ಟ್ ಮಾಡಿ ಬರೀತೀರ. ಸ್ಟಾರ್ಟಿಂಗ್ ಫಸ್ಟ್ ಡೇ ನೀವು ಪೇಪರಲ್ಲಿ ಬರೆದು ಪರ್ಸಲ್ಲಿ ಇಡ್ತೀರಾ. ಈ ಕೈ ಮೇಲೆ ಬರೆಯುವಂಥದ್ದು ಅಳಿಸೋಗುತ್ತೆ. ಹಾಗಾಗಿ ಅದಾಗದೆ ಅಳಿಸೋಗೋರ್ಗು ನೀವು ಅಳಿಸೋ ಹಾಗಿಲ್ಲ, ಅದಾಗದೆ ಹೋಗುತ್ತೆ ಕೈಯಿಂದ. ಆದರೆ ಒಂದು half an hour to 1 hour ನಿಮ್ಮ ಕೈಯಲ್ಲೇ ಉಳ್ಕೊಳ್ಳುವಂಥ ರೀತಿಯಲ್ಲಿ ನೀವು ಅದನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಹಾಗೆ 11 ಸಾರಿ ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ ಅಂತ ಪ್ರತಿದಿನ ಮನೆಯಲ್ಲಿ ಹೇಳಿ. 11 ದಿನ ಅಟ್ಲೀಸ್ಟು 11 ಟೈಮ್ಸ್ 11 ಡೇಸ್ ಕಂಟಿನ್ಯೂಸ್ ಆಗಿ ನೀವು ಇದ್ರ ಬರೆಯೋದ್ರ ಜೊತೆಯಲ್ಲಿ ಆ ಮಂತ್ರ ಕೂಡ ಹೇಳಿದಾಗ ಏನಾಗುತ್ತೆ, ನಿಮಗೆ ರಿಸಲ್ಟು ಬೇಗ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಿಮಗೆ ಇದು ಒಳ್ಳೆ ರಿಸಲ್ಟ್ ಇನ್ನೂ ಒಂದಷ್ಟು ಎಫೆಕ್ಟಿವ್ ಆಗಿ ನಿಮಗೆ ತಂದುಕೊಡುತ್ತೆ. ನಿಮ್ಗೆ ಅನ್ಸುತ್ತೆ ಈಗ ನಾನು ಸುಮ್ಮನೆ ಬರ್ದು ಕುತ್ಕೊಂಡ್ಬಿಟ್ರೆ ನನಗೆ ದುಡ್ಡು ಬರುತ್ತಾ ಅಂದರೆ ಖಂಡಿತ ನಿಮಗೆ ಬರೋದಿಲ್ಲ. ನೀವು ದುಡ್ಡು ಬೇಕು ನನಗೆ ಅಂತ ಆಸೆ ಪಡೋದು ಯಾವಾಗ? ನಾವು ಹಾರ್ಡ್ ವರ್ಕ್ ಮಾಡಿದಾಗ, ನಾವು ಕೆಲಸಕ್ಕೆ ಹೋದಾಗ, ಇಲ್ಲ ನಮಗೆ ಯಾವ್ದಾದ್ರು ಸೋರ್ಸ್ ಇರಬೇಕು. ನಮಗಿವಾಗ ಬಿಸ್ನೆಸ್ ಮಾಡುವಂಥದ್ದಿರ್ಬೋದು, ಇಲ್ಲ ನೀವು ಬಾಡಿಗೆ ಮನೆ ಕೊಟ್ಟಿರ್ಬೋದು, ಆ ಬಾಡಿಗೆ ದುಡ್ಡು ಬರುವಂಥದ್ದಿರ್ಬೋದು, ಇಲ್ಲ ಬೇರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮಗೆ ದುಡ್ಡು ಬರುವಂಥ ಸೋರ್ಸಸ್ ಇರಬೇಕು. ಇನ್ನು ಅನ್ನೋನ್ ಸೋರ್ಸಸ್ ಅಂತ ಹೇಳಿದರೆ, ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರುವಂಥ ದುಡ್ಡುಗಳು ಅಂತ ಹೇಳಿದರೆ, ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದಿರೇನೋ ಯಾವುದಾದ್ರೂ ಒಂದು ಆಸ್ತಿ ಪಾಸ್ತಿ ಆ ಥರ ಏನಾದರೂ ಮುಂಚೆ ಯಾವಾಗೋ ಯಾರೋ ಮಾಡಿರೋ ದುಡ್ಡಿರ್ಬೋದು, ಇಲ್ಲ ಯಾರೋ ನಿಮಗೆ ಕೊಡೋಕ್ಕೆ ಅಂತ ಕೊಟ್ಟಿರೋ ದುಡ್ಡಿರ್ಬೋದು. ಈ ರೀತಿ ನಿಮಗೆ ಗೊತ್ತಿಲ್ಲದಿರೋ ಅಂಥ ದುಡ್ಡು ಈ ರೀತಿ ಬಂದು ಸೇರುತ್ತೆ ಹೊರತು ನೀವು ದುಡಿದಿರ ಮನೆಯಲ್ಲೇ ಕುತ್ಕೊಂಡು ನನಗೆ ಎಲ್ಲಿಂದಾನೋ ದುಡ್ಡು ಬರುತ್ತೆ ಅಂದರೆ ಖಂಡಿತ ನಿಮಗೆ ಬರೋದಿಲ್ಲ. ಲಕ್ಷ್ಮಿ ನಿಮಗೆ ಮನಿ ಅಟ್ರ್ಯಾಕ್ಟ್ ಆಗಬೇಕು ಅಂದರೆ ನಿಮ್ಮ ಹಾರ್ಡ್ ವರ್ಕು ಕೂಡ ಇರಬೇಕು, ಜೊತೆಯಲ್ಲಿ ನೀವು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಂದರೆ ಅದರಲ್ಲಿ ಒಂದು ಟ್ರೂತ್ ಕೂಡ ಇರಬೇಕು, ಒಂದು ಸತ್ಯ ಇರಬೇಕು ನೀವು ಮಾಡೋದ್ರಲ್ಲಿ, ಆದರೆ ಮಾತ್ರನೇ ಮ್ಯಾನಿಫೆಸ್ಟ್ ಆಗೋದು. ಹಾಗಾಗಿ ಈ ಒಂದು ಟೆಕ್ನಿಕ್ ಮಾಡೋದ್ರ ಜೊತೆಯಲ್ಲಿ ನಿಮ್ಮ ಹಾರ್ಡ್ ವರ್ಕ್ ಕೂಡ ಇರಬೇಕು. ನಿಮಗೆ ಅದು ಇನ್ಕ್ರಿಮೆಂಟ್ ಗೋಸ್ಕರ ನೀವು ಮಾಡ್ತಿರೋ ಇದ್ದರೂ ಇರಬಹುದು, ಇಲ್ಲ ಬೇರೆ ಯಾವುದಾದ್ರೂ ಒಂದು ರಿಲೇಟೆಡ್ ದುಡ್ಡು ಬರೋಕ್ಕಿರ್ಬೋದು, ಇಲ್ಲ ನಿಮ್ಮ ಎಮರ್ಜೆನ್ಸಿ ಟೈಮಲ್ಲಿ ನೀವು ಈ ಒಂದು ಟೆಕ್ನಿಕ್ನ ನೀವು ಯೂಸ್ ಮಾಡ್ತಿದ್ದೀರಾ ಅಂದರೂ ಕೂಡ ಅಟ್ರ್ಯಾಕ್ಟ್ ಯಾವಾಗ ಆಗುತ್ತೆ ಅಂದರೆ ನಿಮಗೆ ಬರುವಂಥ ಸೋರ್ಸಸ್ ನೀವು ಓಪನ್ ಮಾಡುವಂಥ ಟೆಕ್ನಿಕ್ ಇದು. ಅಂದರೆ ನೀವು ಯಾವುದಾದ್ರೂ ಒಂದು ರೀತಿಯಾದಂಥ ಒಂದು ಅಮೌಂಟ್ ಎಲ್ಲಿಂದಾದರೂ, ಈಗ ಫಾರ್ ಎಕ್ಸಾಂಪಲ್ ನೀವು ಲೋನ್ ಅಪ್ಲೈ ಮಾಡಿರ್ತೀರ, ಅದು ನಿಮಗೆ ಬರ್ತಾ ಇರಲ್ಲ. ಸೊ ಏನಾಗುತ್ತೆ, ಅದು ಆಗಲಿ ಅನ್ನೋಂಥ ಉದ್ದೇಶದಿಂದ ನೀವು ಮಾಡುವಾಗ ಮನಿ ಬೇಗ ನಿಮ್ಮ ಕೈಗೆ ಸೇರುತ್ತೆ. ಇಲ್ಲ ಸುಮ್ಮನೆ ನೀವು ಏನು ಕೆಲಸ ಮಾಡಿದಿರ ಈ ಒಂದು ಟೆಕ್ನಿಕ್ ಬರೆಯೋದ್ರಿಂದ ಯಾವುದೇ ರೀತಿಯಾದಂಥ ಒಂದು ಎಫೆಕ್ಟು ನಿಮಗೆ ಸಿಗೋದಿಲ್ಲ. ಇನ್ನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಂತ ನಾನು ನಿಮಗೆ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದು, ಆ ರೀತಿ ಬಂದು ನಿಮಗೆ ಸೇರುವಂಥ ಚಾನ್ಸಸ್ ಯಾವಾಗ ಅಂದರೆ ನಿಮ್ಮ ಎಮರ್ಜೆನ್ಸಿ ಟೈಮಲ್ಲಿ, ನಿಮ್ಮ ಕಷ್ಟದ ಸಮಯದಲ್ಲಿ ನೀವು ಈ ಒಂದು ನಂಬರ್ ಬರೆದು, ಅದು ಇವಾಗ ಹೆಲ್ತ್ ಇಶ್ಯೂಸ್ ಇದ್ದು ಹಾಸ್ಪಿಟಲ್ ಪೇ ಮಾಡೋಕ್ಕಿರ್ಬೋದು, ಇಲ್ಲ ಯಾವುದಾದ್ರೂ ಇದನ್ನು ನಾವು ಎಮರ್ಜೆನ್ಸಿ ಅಂತ ಹೇಳ್ತೀವಿ. ಅಂದರೆ ತುಂಬ ನಮಗೆ ಅಮೌಂಟ್ ಬೇಕಾಗಿದೆ, ಅವಶ್ಯಕತೆ ಇದೆ, ಆದರೆ ನಮಗೆ ಅರ್ಜೆಂಟಾಗಿ ದುಡ್ಡು ಸಿಗ್ತಾ ಇಲ್ಲ, ಯಾರನ್ನಾದರೂ ಕೇಳಿದರೂ ನಮಗೆ ಸಿಗ್ತಾ ಇಲ್ಲ ಅನ್ನೋಂಥ ಟೈಮಲ್ಲಿ ಈ ಒಂದು ಟೆಕ್ನಿಕ್ ಯೂಸ್ ಮಾಡಿದಾಗ ಏನಾಗುತ್ತೆ, ಅವರು ನಿಮಗೆ ಕೊಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲಾಂದರೆ ಒಂದು ಲೋನ್ ನೀವು ಅಪ್ಲೈ ಮಾಡಿದ್ರೆ ಅದು ನಿಮಗೆ ಬೇಗ ಅಟ್ರ್ಯಾಕ್ಟ್ ಆಗಿ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ರೀತಿ ನಿಮಗೆ ಅಟ್ರ್ಯಾಕ್ಟ್ ಆಗುತ್ತೆ. ಇಲ್ಲ ಅಂದರೆ ನೀವು ಹಾರ್ಡ್ ವರ್ಕ್ ಮಾಡಿದರೆ ಖಂಡಿತ ಈ ನಂಬರ್ಗಳು ನಿಮಗೆ ಒಳ್ಳೆ ರೀತಿಯಲ್ಲಿ ನಿಮಗೆ ರಿಸಲ್ಟ್ ತಂದುಕೊಡುತ್ತೆ. ಹಾಗೆ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ನೀವು 11 ಸರಿ ಹೇಳೋದ್ರಿಂದ ನಿಮಗೆ ಇನ್ನೊಂದಷ್ಟು ನಿಮ್ಗೆ ಆಟೋಮೆಟಿಕ್ಕಾಗಿ ನಿಮ್ಮ ಮನೇಲಿ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಅದರಿಂದ ಕೂಡ ನಿಮಗೆ ಎಕ್ಸ್ಟ್ರಾ ಅಂದರೆ ಅನ್ವಾಂಟೆಡ್ ಅಮೌಂಟ್ ನಿಮ್ಮ ಕೈಯಿಂದ ಕೂಡ ಆಚೆಗೆ ಹೋಗಲ್ಲ. ಅದು ನಾನು ಅನ್ವಾಂಟೆಡ್ ಅಂತ ಹೇಳಿದರೆ ಏನಾದರೂ ಒಂದು ವಸ್ತು ಹಾಳಾಗೋದಿರ್ಬೋದು, ಎಲೆಕ್ಟ್ರಾನಿಕ್ ಐಟಮ್ಸು ಮನೇಲಿ ಹಾಳಾದಾಗ ಏನಾಗುತ್ತೆ, ನಾವು ಸೇವಿಂಗ್ಸ್ ಮಾಡೋ ಬದಲು ಆ ಒಂದು ಎಕ್ಸ್ಟ್ರಾ ಅಮೌಂಟ್ ನಮ್ಮ ಕೈಯಿಂದ ಹೋಗುತ್ತೆ. ಆ ರೀತಿ ಆದಂಥ ಅನ್ವಾಂಟೆಡ್ ಆಗಿರುವಂಥ ಖರ್ಚುಗಳೆಲ್ಲ ಹಾಸ್ಪಿಟಲ್ ರಿಲೇಟೆಡ್ ಇರ್ಬೋದು, ಆ ರೀತಿ ಆದಂಥ ಖರ್ಚುಗಳನ್ನ ನಾವು ಅನ್ವಾಂಟೆಡ್ ಅಂತ ಹೇಳ್ತೀವಿ. ಆ ರೀತಿ ಆಗದೇ ಇರುವಂಥ ಒಂದು ಪ್ರೊಟೆಕ್ಷನ್ ನಮಗೆ ಈ ಒಂದು ಕೆಲವೊಂದು ನಂಬರ್ಗಳಿಂದ ನಮಗೆ ಸಿಗುತ್ತೆ. ಹಾಗಾಗಿ ಈ ನಂಬರ್ ನೀವು ಯೂಸ್ ಮಾಡೋದ್ರಿಂದ ನಿಮ್ಗೆ 100% ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.